ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ನ ಡೇ ಒನ್ ಅಲ್ಲಿ ಏನೇನೆಲ್ಲ ಆಯಿತು, ಅದೇ ರೀತಿಯಾಗಿ ಯಾವ ರೀತಿ ನಮ್ಮ ಇಂಡಿಯಾ ಗ್ರೇಟ್ಫುಲ್ ಸ್ಟಾರ್ಟ್ನ ಇಲ್ಲಿ ಬ್ಯಾಟಿಂಗಲ್ಲಿ ಮೇನ್ ಹಾಕೊಂಡು ಕೊಡ್ತು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾವ ರೀತಿ ಕ್ಲಾಸಿಕ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ ಬ್ಯಾಟಿಂಗ್ನ ಮಾಡ್ತು ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿತ್ ಮತ್ತು ಹೊಸೊಬ್ಬರ ಇದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದೇ ರೀತಿಯಾಗಿ ಡೇ ಒನ್ ಅಲ್ಲಿ ಏನೇನೆಲ್ಲ ಆಯಿತು ಎಲ್ಲವನ್ನ ತಿಳಿಸ್ಕೊಡ್ತೇನೆ. ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟೆ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಇಂಗ್ಲೆಂಡ್ನ ಟೆಸ್ಟ್ನ ಪ್ಲೇಯಿಂಗ್ ಲೆವೆನಲ್ಲಿ ಇಂಡಿಯಾ ಕಡೆ ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಚೇಂಜಸ್ಗಳಂತೂ ಎಕ್ಸ್ಪೆಕ್ಟೇಷನ್ ಇತ್ತು, ಈ ಪ್ಲೇಯರ್ಸ್ಗಳು ಪಕ್ಕ ಇರ್ಬೋದು ಅಂತ. ಆದರೂ ಕೂಡ ಒಂಥರ ಎಕ್ಸ್ಟ್ರಾಡಿನರಿ ಚೇಂಜಸ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಮಾಡ್ಕೊಂಡು ಬಂತು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಸಾಯಿ ಸುದರ್ಶನ್ ಇಲ್ಲ ಬ್ಯಾಟಿಂಗಲ್ಲಿ, ಅದರ ಲೆಕ್ಕಕ್ಕಾಗಿ ಜೆನ್ಯೂನ್ ಆಲ್ರೌಂಡರ್ಸ್ಗಳನ್ನ ಹಾಕೊಂಡು ಬಂದಿರೋದು. ಎಸ್, ಸಾಯಿ ಸುದರ್ಶನ್ ಇಲ್ಲ, ಅದೇ ರೀತಿಯಾಗಿ ಬೂಮ್ರಾ ಅವರಿಲ್ಲ, ಒಂಥರ ಮೇನ್ ಹಾಕೊಂಡು ಆಯಾ ಪ್ಲೇಯರ್ಸ್ಗಳು ಶಾರ್ದುಲ್ ಅವರಿಲ್ಲ, ಮೂರು ಪ್ಲೇಯರ್ಸ್ಗಳು ಇಲ್ಲ ಬ್ಯಾಟಿಂಗ್, ಅದೇ ರೀತಿಯ ಬೌಲಿಂಗ್, ಅದೇ ರೀತಿಯಾಗಿ ಆಲ್ರೌಂಡಿಂಗಲ್ಲಿ. ಅದರ ರಿಪ್ಲೇಸ್ಮೆಂಟ್ ಹಾಕೊಂಡು ನಿತೀಶ್ ಕುಮಾರ್ ರೆಡ್ಡಿ ಅವರು, ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು, ವಾಷಿಂಗ್ಟನ್ ಸುಂದರ್ ಅವರು ಬಂದಿರೋದು ಅಂತಲೇ ಹೇಳ್ಬೋದಾಗಿದೆ. ಟಾಪ್ ಫೈವ್ ಬ್ಯಾಟರ್ಸ್, ಅದೇ ರೀತಿ ಟಾಪ್ ಸಿಕ್ಸ್ ಜೆನ್ಯೂನ್ ಆಲ್ರೌಂಡರ್ಸ್, ಅದೇ ರೀತಿ ಎರಡು ಎಕ್ಸ್ಟ್ರಾ ಬೌಲರ್ಸ್ಗಳನ್ನು ಇಟ್ಕೊಂಡು ಬಂದಿರೋದು ನಮ್ಮ ಇಂಡಿಯನ್ ಟೀಮ್ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಟಾಸ್ನ ವಿದಾದಂಥ ಇಂಗ್ಲೆಂಡ್ ಟೀಮ್ ಎಡ್ಜ್ ಬೆಸ್ಟ್ ಅಲ್ಲಿ ಆಗ್ತಿರೋದ್ರಿಂದ ಟಾಸ್ನ ವಿನಾದಂಥ ಇಂಗ್ಲೆಂಡ್ ಟೀಮ್ ಮತ್ತೆ ಚೇಸಿಂಗ್ನೇ ಆಯ್ಕೆ ಮಾಡಿಕೊಂಡು ತಾವು ಮೊದಲದಾಗಿ ಬೌಲಿಂಗ್ನ ಹಾಕೊಳ್ತು ಹಾಕೊಳ್ಳಿಕ್ಕೆ ಬಂದಂಥ ಬೆನ್ ಸ್ಟೋಕ್ಸ್ ಅವರ ಟೀಮ್ ಒಂಥರ ಕ್ಲಾಸಿಕ್ ಹಾಕೊಂಡು ಆಟ ಆಡ್ತಾನೆ ಇತ್ತು. ಬೌಲಿಂಗಲ್ಲಿ ಎಕ್ಸ್ಟ್ರಾಡಿನರಿ ಕ್ರಿಸ್ ವೋಕ್ಸ್ ಅವರು ಫಸ್ಟ್ ಟೂ ಟು ತ್ರೀ ಓವರ್ಸಲ್ಲೇ ಇಲ್ಲಿ ಕೆ ಎಲ್ ರಾಹುಲ್ ಅವ್ರನ್ನ ವಿಕೆಟ್ನ ತೆಗೆದಿರೋದಂತಾನೆ ಹೇಳ್ಬೋದು. ಕ್ರಿಸ್ ವೋಕ್ಸ್ ಅವರು ಟೂ ಓವರ್ಸಲ್ಲೇ ಆ ರೀತಿ ಕೆ ಎಲ್ ರಾಹುಲ್ ಸ್ವಲ್ಪ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಿರೋದಂತ ಹೋದಾಗಿತ್ತು. ಕ್ರಿಸ್ ವೋಕ್ಸ್ ಅವ್ರದ್ದು ಇನ್ಸೈಡ್ ಎಡ್ಜ್ ಹಾಕೊಂಡು ಕೆ ಎಲ್ ರಾಹುಲ್ ಅವರು ವಿಕೆಟ್ನ ಒಪ್ಸಿರೋದು, ಅದು ಕೂಡ ಎರಡು ರನ್ನಿಗೆ ಇಪ್ಪತ್ತಾರು ಬಾಲಿಗೆ. ಮೇನ್ ಹಾಕೊಂಡು ಜಯಸ್ವಾಲ್ ಅದೇ ರೀತಿ ಕರುಣ್ ನಾಯರ್ ಅವರು ಮಿಡ್ಲ್ ಆರ್ಡರ್ ಅಲ್ಲಿ ಸ್ವಲ್ಪ ಸ್ಟ್ರೆಂತ್ ನಮ್ಮ ಇಂಡಿಯನ್ ಟೀಮ್ಗೆ ತಂದುಕೊಟ್ಟದ್ದಾದ್ರೂ ಕೂಡ ಕರುಣ್ ನಾಯರ್ ಅವರ ಅದರ ಹತ್ರ ಕನ್ವರ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕರುಣ್ ನಾಯರ್ ಅವ್ರಿಗೆ ಎಷ್ಟು ಒಂದು ಮೂವತ್ತು ರನ್ನು ಎರಡು ಪ್ರತಿ ಟೆಸ್ಟಲ್ಲೂ ಅಷ್ಟೇ ಮೂವತ್ತು ರನ್ ಇಪ್ಪತ್ತೈದು ರನ್ನು ಒಂದು ಕೂಡ ಫಿಫ್ಟಿ ರನ್ಸ್ ಮಾರ್ಜಿನ್ ಹತ್ರ ಬರ್ಲಿಕ್ಕೆ ಆಗ್ತಾ ಇಲ್ಲ ಕರುಣ್ ನಾಯರ್ ಅವ್ರಿಗೆ. ಇದೊಂಥರ ನೆಕ್ಸ್ಟ್ ಇನ್ನಿಂಗ್ಸ್ ಅಲ್ಲಿ ಅದು ಕರುಣ್ ನಾಯರ್ ಅವರು ಇದನ್ನ ಮ್ಯಾಕ್ಸಿಮಮ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಕರುಣ್ ನಾಯರ್ ಅವ್ರಿಗೆ ಮೂವತ್ತು ರನ್ ಏನೋ ಒಂಥರ ಬರ್ದಿಟ್ಟುವ ಹಾಗೆ ಆಗಿದೆಯಾ ಏನಂತ ಗೊತ್ತಾಗಲ್ಲ. ಒಟ್ಟಲ್ಲಿ ಮೂವತ್ತು ರನ್ ಗಡಿಯನ್ನೇ ದಾಟ್ತಾ ಇಲ್ಲ ಕರುಣ್ ನಾಯರ್ ಅವರು. ಜಯಸ್ವಾಲ್ ಅವರು ಕೂಡ ಒಳ್ಳೆದಾಗಿ ಆಟ ಆಡ್ತಿರುವಂತ ಜಯಸ್ವಾಲ್ ಅವರು ಕ್ಲಾಸಿಕ್ ಹಾಕೊಂಡು ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ನ ಮಾಡ್ತಿದ್ದಾರೆ. ಈ ಮ್ಯಾಚ್ ಅಲ್ಲಿ ಜಸ್ಟ್ ಹದಿಮೂರು ರನ್ನಿಂದ ಸೆಂಚುರಿ ಮಿಸ್ ಆಗಿರೋದಷ್ಟೇ ಬಿಟ್ರೆ ನನ್ನ ಪ್ರಕಾರ ಹದಿಮೂರು ರನ್ನಿಗೆ ಔಟ್ ಆಗ್ಬೇಕಾಗಿರತ್ತೆ. ಅದು ಒಂದು ಅಂಪೈರ್ಸ್ ಕಾಲ್ ಆಗಿರೋದ್ರಿಂದ ಬಚಾವಾಗ್ತಿರೋದಷ್ಟೇ ಬಿಟ್ರೆ ಇಲ್ಲಿ ಜಯಸ್ವಾಲ್ ಅವರು ಇಲ್ದಿರ ಮೊದಲೇದಾಗಿ ವಿಕೆಟ್ ನ ಒಪ್ಪಿಸ್ತಿದ್ರು. ಆದ್ರೂ ಕೂಡ ಅದನ್ನ ಕನ್ವರ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಸೆಂಚುರಿ ಕಡೆಗೆ. ಏಯ್ಟಿ ಸೆವೆನ್ ರನ್ಸ್ಗೆ ಆಲ್ ಔಟ್ ಆಗಿರೋದು ಬೆನ್ ಸ್ಟೋಕ್ಸ್ ಅವರು. ಅದರಲ್ಲೂ ಮೊದಲೇದಾಗಿ ಕಾನ್ವರ್ಸೇಷನ್ ಅಂತೂ ಜಯಸ್ವಾಲ್ ಅದೇ ಜಯಸ್ವಾಲ್ ಇದ್ರಂತೂ ಹಂಡ್ರೆಡ್ ಪರ್ಸೆಂಟ್ ಕಾನ್ವರ್ಸೇಷನ್ ಅಂತೂ ಇದ್ದೇ ಇರುತ್ತೆ.
ಪ್ರತಿ ಟೆಸ್ಟಲ್ಲೂ ನೋಡ್ತಾ ಇರ್ಬೋದು ನೀವು, ಬೆನ್ ಸ್ಟೋಕ್ಸ್ ಅದೇ ರೀತಿ ಜೈಸ್ವಾಲ್ನವರು ಕಾನ್ವರ್ಸೇಷನ್ ಇದ್ರು ಕೂಡ ಬೆನ್ ಸ್ಟೋಕ್ಸ್ ಅವರ ಅವರಿಗೆ ವಿಕೆಟ್ನ ಒಪ್ಪಿರೋದು ಇಲ್ಲೇ ಜೈಸ್ವಾಲ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಜೆಮಿ ಸ್ಮಿತ್ ಅವರು ವಿಕೆಟ್ ಕೀಪರ್ ಹಾಕೊಂಡು ಅದನ್ನೇ ಕ್ಯಾಚ್ನ ಹಿಡಿದಿರೋದು ಬೆನ್ ಸ್ಟೋಕ್ಸ್ ಅವರ ಓವರಲ್ಲಿ ಅಂತಾನೆ ಹೇಳ್ಬೋದು. ಏಯ್ಟಿ ಸೆವೆನ್ ರನ್ಸ್ಗೆ ಜೈಸ್ವಾಲ್ ಅವರ ವಿಕೆಟ್, ಕರುಣ್ ನಾಯರ್ ಅವರು ಕೂಡ ಮೂವತ್ತೊಂದು ರನ್ಗೆ ಔಟ್ ಆಗಿರೋದು. ಇಲ್ಲಿ ಮೇನ್ ಹಾಕೊಂಡು ಕ್ಯಾಪ್ಟನ್ ಆಗಿರುವಂತ ಶುಭ್ಮನ್ ಗಿಲ್ ಅವರು captain leading from the front ಹಾಕೊಂಡು ಆಟ ಆಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಕ್ಲಾಸಿಕ್ ಹಾಕೊಂಡು ತಮ್ಮ ಎರಡನೆಯ ಟೆಸ್ಟ್ ಕ್ಯಾಪ್ಟನ್ಸಿಲೂ ಕೂಡ ಎರಡನೇ ಶತಕವನ್ನು ಹೊಡೆದಿರೋದು ಎಜ್ ಬ್ಯಾಸ್ಟನ್ ಅಲ್ಲಿ. ಅದೇ ರೀತಿಯಾಗಿ ಮೊದಲದಾಗಿ ಗಿಬ್ಸ್ ಅಲ್ಲೂ ಕೂಡ ಹೊಡೆದಿರುವಂತ ಶತಕ ಶುಭ್ಮನ್ ಗಿಲ್ ಅವ್ರದ್ದು ನೂರ ಹದಿನಾಲ್ಕು ರನ್. ಇವರೇ ಮೇನ್ ಹಾಕೊಂಡು ಸ್ಟ್ರೆಂತ್ ಹಾಕೊಂಡು ಮಿಡ್ಲ್ ಆರ್ಡರ್ ಅಲ್ಲಿ ಬಂದಿರೋದು. ಅದೇ ರೀತಿ ರಿಷಬ್ ಪಂತ್ ಅವರು ಕೂಡ ಅನ್ನೆಸೆಸರಿ ಬಶೀರ್ ಅವ್ರಿಗೆ ಡೌನ್ the ground ಹೊಡಿಲಿಕ್ಕೆ ಹೋಗ್ಕೊಂಡು ಅಲ್ಲಿ ಕ್ಯಾಚ್ನ ಕೊಟ್ಟಿರೋದು, ಅದು ಕೂಡ ಕ್ಯಾರ್ಲಿ ಅವ್ರಿಗೆ. ನಿತೀಶ್ ಕುಮಾರ್ ರೆಡ್ಡಿ ಅವರು ಸೇಮ್ ಕೆ ಎಲ್ ರಾಹುಲ್ ಅವ್ರ ತರವೇ ಇನ್ಸೈಡ್ ಎಜ್ ಬ್ಯಾಟ್ನ ಎತ್ತಿರೋದು. ಕ್ರಿಸ್ ವೋಕ್ಸ್ ಅವ್ರದಂತೂ ಹೆರ್ಗಿದ್ದ ಬಾಲು ಒಳಗೆ ಬಂದು ಹೊಡೆದಿರೋದು ಅಂತಾನೆ ಹೇಳ್ಬೋದಾಗಿದೆ. ಕ್ರಿಸ್ ವೋಕ್ಸ್ ಅವ್ರಿಗೆ ಎರಡು ವಿಕೆಟ್ ಬಿದ್ದಿರೋದು. ಕೆ ಎಲ್ ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ ಮೇನ್ ಹಾಕೊಂಡು ಜಡೇಜಾ ಅವರು ಒಂದು ಇವತ್ತು ನಡೆಸ್ತಾ ಇದ್ದಾರೆ. ನಿನ್ನೆ ನಲ್ವತ್ತೊಂದು ರನ್ ಕ್ಲಾಸಿಕ್ ಹಾಕೊಂಡು ಜಡೇಜಾ ಅವರು ಒಂದು ಬ್ಯಾಟಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾ ಇರೋದು. ಅದೇ ರೀತಿ ಶುಭ್ಮನ್ ಗಿಲ್ ಅವರು ಅಂತೂ not out ಹಾಕೊಂಡು ಉಳಿದಿರೋದು. ಮೇನ್ ಹಾಕೊಂಡು ಡ್ರೈವ್ಸ್ಗಳು ಶುಭ್ಮನ್ ಅವ್ರ ಬ್ಯಾಟಿಂದ ಕ್ಲಾಸಿಕ್ ಆಗಿ ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ. ಕ್ಲಾಸಿಕ್ ಶುಭ್ಮನ್ ಗಿಲ್ ಅವ್ರು ಯಾವ ರೀತಿ ಇದ್ರು ಅದೇ ರೀತಿಯಾಗಿ ನಿನ್ನೆ ಮ್ಯಾಚ್ ಅಲ್ಲಿ ಬಂದಿರೋದು ಎಜ್ ಬ್ಯಾಸ್ಟನ್ ಅಲ್ಲಿ. ಮೇನ್ ಹಾಕೊಂಡು ಕ್ಯಾಪ್ಟನ್ ಹಾಕೊಂಡು ಎರಡನೇ ಟೆಸ್ಟ್ ಅಲ್ಲೂ ಕೂಡ ಪ್ರೆಷರ್, ಆ ರೀತಿ ಅಂಡರ್ ಪ್ರೆಷರ್ ಅಲ್ಲೂ ಕೂಡ ಬುಮ್ರಾ ಅವರಿಲ್ಲ ಬೌಲಿಂಗ್ ಅಲ್ಲಿ, ಬೌಲಿಂಗ್ ಒಂಥರ ಅನ್ನೆಸೆಸರಿ ಬೌಲಿಂಗ್ ಲೈನಪ್, ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳಿರುವಂಥ ಬೌಲಿಂಗ್ ಲೈನಪ್. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಬ್ಯಾಟಿಂಗ್ ಅಲ್ಲಿ ಆ ರೀತಿ ಪ್ರೆಷರ್ ಗೇಮ್ ಆಗಿರುವಂಥದ್ದು, ಅದು ಕೂಡ ಇಂಗ್ಲೆಂಡ್ನಲ್ಲಿ ಆಗ್ತಿರೋದು ಓವರ್ಸೀಸ್ ಕಂಡೀಷನ್ ಅಲ್ಲಿ. ಅದನ್ನು ಕೂಡ ಲೆಕ್ಕಿಸದೆ ಪ್ರೆಷರ್ ಇದ್ರೂ ಕೂಡ ಕ್ಯಾಪ್ಟನ್ ಹಾಕೊಂಡು ನಮ್ಮ ಇಂಡಿಯಾನ ಲೀಡಿಂಗ್ ಫ್ರಮ್ the front ಹಾಕೊಂಡು ಶುಭ್ಮನ್ ಗಿಲ್ ಅವರು ಸೆಂಚುರಿನ ಹೊಡೆದಿರೋದು ಅಂತಾನೆ ಹೇಳ್ಬೋದಾಗಿದೆ. ಜಡೇಜಾ ಅವರು ಕೂಡ ನಲವತ್ತೊಂದು ರನ್ಗೆ ಆಲ್ ಔಟ್ ಆಟ ಆಡ್ತಾನೆ ಇರೋದು ಅಂತ not out ಹಾಕೊಂಡು. ಇವ್ರ ಕಡೆ ನೋಡಿ ಕ್ರಿಸ್ ವೋಕ್ಸ್ ಅವರು ಎರಡು, ಕ್ಯಾರ್ಸಿ ಅವರು ಒಂದು ವಿಕೆಟ್ ಹಾಕಿರೋದು, ಬೆನ್ ಸ್ಟೋಕ್ಸ್ ಅವರು ಒಂದು, ಬಶೀರ್ ಅವರು ಒಂದು ವಿಕೆಟ್ ಹಾಕಿರೋದು. ಒಟ್ಟಲ್ಲಿ ನಮ್ಮ ಇಂಡಿಯನ್ ಟೀಮ್ ಮುನ್ನೂರ ಹತ್ತು ಏಯ್ಟಿ ಫೈವ್ ಓವರ್ಸ್ಗೆ ಮುನ್ನೂರ ಹತ್ತು ರನ್ಗೆ ಐದು ವಿಕೆಟ್. ನನ್ನ ಪ್ರಕಾರ ಇವತ್ತಂತೂ ಮಧ್ಯಾಹ್ನದ ತನಕ, ಅಂದ್ರೆ ಎಲ್ಲಿ ಮಧ್ಯಾಹ್ನ ಅಂತ ಹೇಳೋದು ಅಲ್ಲಿ ಮಧ್ಯಾಹ್ನ ತನಕ ಅಂತ ಹೇಳಿದ್ರೆ ನನ್ನ ಪ್ರಕಾರ ಎಂಟರಿಂದ ಒಂಬತ್ತು ಗಂಟೆ ತನಕ ನನ್ನ ಪ್ರಕಾರ ಆಟ ಆಡುವಂಥ ಸಾಧ್ಯತೆ ಹೆಚ್ಚಿನದಾಗಿದೆ ನಮ್ಮ ಇಂಡಿಯನ್ ಟೀಮು. ಇವತ್ತು ಮೇನ್ ಹಾಕೊಂಡು ಇವರಿಬ್ಬರು ಇದ್ರಂತೂ ನಾಲ್ಕುನೂರಿಂದ ಐದ್ನೂರು ರನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ನ ಮಾಡೇ ಮಾಡ್ತಾರೆ ನಮ್ಮ ಇಂಡಿಯನ್ ಟೀಮ್ ಅಂತಾನೆ ಹೇಳ್ಬೋದು. ಇವರಿಬ್ರು ಮೇನ್ ಹಾಕೊಂಡು ನಿಂತ್ಕೊಂಡು ಆಟ ಆಡ್ಬೇಕಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಶುಭ್ಮನ್ ಗಿಲ್ ಅದೇ ರೀತಿ ಜಡೇಜಾ ಅವರು ಆಟ ಆಡೋದ್ರ ಮೇಲೆ ನಮ್ಮ ಇಂಡಿಯನ್ ಟೀಮ್ ನಿಂತ್ಕೊಂಡು, ಮತ್ತು ವಾಷಿಂಗ್ಟನ್ ಸುಂದರ್ ಇದ್ದಾರೆ, ಆಕಾಶ್ ದೀಪ್ ಇದ್ದಾರೆ. ನೋಡಿ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಬ್ಯಾಟಿಂಗ್ ಲೈನಪ್ ಆಡತ್ತೆ, ಅದೇ ರೀತಿಯಾಗಿ ಏನೇನೆಲ್ಲ ಆಯ್ತು ಅನ್ನೋದನ್ನ ಡೇ ಒನ್ ಅಲ್ಲಿ ಏನೇನೆಲ್ಲ ಆಯ್ತು India versus England second test ಅನ್ನು ತಿಳಿಸ್ಕೊಟ್ಟು ನಿಮಗೆ ವಿಡಿಯೋ ಲೈಕ್ ಶೇರ್ ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.